Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ, ನಾನು ಶ್ರೀಲಕ್ಷ್ಮಿ ಮತ್ತು ಎಲ್ಲರನ್ನೂ Shree Swara Musical Journey ಚಾನಲ್ಗೆ ಸ್ವಾಗತ ಮಾಡ್ತೀನಿ. ಕಳೆದ ವಿಡಿಯೋದಾಗ ನಾವು ಗಣಪತಿಗ ಗಣೇಶ, ಗಜವದನ, ಗಜಾನನ ಹೆಸರು ಹೆಂಗೆ ಬಂತು ಅಂತ ನೋಡಿದ್ವಿ. ಅದೇ ರೀತಿ ಇವತ್ತಿನ ವಿಡಿಯೋದಾಗ ಗಣಪತಿಗೆ ಏಕದಂತ ಹೆಸರು ಹೆಂಗೆ ಬಂತಂದ್ರ, ಏನಂದ್ರ ಮಹಾಭಾರತ ಎಲ್ಲರಿಗೂ ಗೊತ್ತಿರ್ತದ. ಅವಾಗ ಮಹಾಭಾರತ ರಚಿಸಿದವರು ವ್ಯಾಸರಾಯರು. ವ್ಯಾಸರಾಯರು ಮಹಾಭಾರತವನ್ನ ಬರಿಬೇಕಾದ್ರ ಅವರಿಗೆ ಒಬ್ರು ಲೇಖಕ ಬೇಕಾಗಿರ್ತೈತಿ. ಅವಾಗ ಅವರು ಗಣೇಶಗ ಕೇಳ್ತಾರ, ಬರಿತೀಯಾ ಅಂತ ಹೇಳಿ. ಗಣೇಶ ಹ್ಞೂ ಅಂತ ಒಪ್ಕೊಂಡು ಬರಿತಿರ್ತಾನ. ಆದ್ರ ಗಣೇಶ ಒಂದ್ ಕಂಡೀಷನ್ ಹೇಳ್ತಾನ ವ್ಯಾಸರಾಯರಿಗೆ. ಏನಂದ್ರ, ನೀವು ಕಂಟಿನ್ಯೂಸ್ ಹೇಳ್ತಿರ್ಬೇಕಂದ್ರ ನೀವು ಏಕ್ಸ ಹೇಳ್ಕೋತಾನೆ ಇರ್ಬೇಕ, ನಾನ್ ಬರಿತಾನ ಇರ್ತೀನಿ, ನೀವೆಲ್ಲೂ ಸ್ಟಾಪ್ ಮಾಡಬಾರ್ದು ಅಂತ ಹೇಳ್ತಾನ. ಅವಾಗ ವ್ಯಾಸರಾಯರು ಅದಕ್ಕೆ ಒಪ್ಕೊಂಡು ಅವ್ರು ಹೇಳ್ಕೋತಾನ ಹೋಗ್ತಿರ್ತಾರ. ಆಮೇಲೆ ಅದು ಲೇಖನಿ ಮುರಿದ್ ಬಿಡ್ತದ ಬರೆಯೋದು. ಅವಾಗ ಗಣೇಶ ಅವನ ಒಂದು ದಂತ ಇರ್ತದಲ್ಲ, ಅದನ್ನ ಮುರಿದು ಲೇಖನಿಯಾಗಿ ಯೂಸ್ ಮಾಡ್ತಾನೆ. ಸೊ ಅದಕ್ಕಾಗಿ ಅವನಿಗ ಏಕದಂತ ಅಂತ ಹೆಸರು ಬಂತು. ಇದು ಒಂದಾದ್ರ, ಇನ್ನೊಂದು ಕತಿ ಏನಂದ್ರ, ಇದು ಆಲ್ಮೋಸ್ಟ್ ಗೊತ್ತಿರ್ತದೆ ಎಲ್ಲರಿಗೂ, ಇದು ಭಾಳ ಜನಪ್ರಿಯ ಅದ. ಪರಶುರಾಮ ಇರ್ತಾನಲ್ಲ, ಅವ ಶಿವನ ಅಪ್ಪಟ ಭಕ್ತ ಆಗಿರ್ತಾನ. ಅವಾಗ ಶಿವನ ಭೇಟಿಯಾಗಕ ಪರಶುರಾಮ ಬಂದಿರ್ತಾನ. ಶಿವ ಒಳಗಿರ್ತಾನ. ಅವಾಗ ಗಣೇಶ ದ್ವಾರಪಾಲಕ ಆಗಿ ಬಾಗಿಲ್ದ ಹತ್ರ ನಿಂತಿರ್ತಾನ. ಅವಾಗ ಪರಶುರಾಮನ್ನ ಶಿವ ಹೇಳಿರ್ತಾನ, ಯಾರನ್ನೂ ಒಳಗ್ ಬಿಡಬಾರ್ದಂತ ಹೇಳಿ. ಅವಾಗ ಪರಶುರಾಮ ಬಂದಾಗ ಗಣಪತಿ ಅವನಿಗೆ ಗೊತ್ತಿರಲ್ಲ ಅವ ಭಕ್ತ, ಶಿವನ ಭಕ್ತ ಅಂತ ಹೇಳಿ. ಸೊ ಅವ ಏನ್ ಮಾಡ್ತಾನ, ಬಿಡಲ್ಲ. ಅವಾಗ ಪರಶುರಾಮ ಮತ್ತ ಗಣೇಶನ ನಡ್ಬರ್ಕ ಒಂದು ಭೀಕರ ಯುದ್ಧ ಆಗ್ತದ. ಆ ಯುದ್ಧದ ಒಳಗ ಪರಶುರಾಮ ಶಿವ ಅವನಿಗೆ ಒಂದು ದಿವ್ಯ ಆಯುಧ ಅಂದ್ರ ಕೊಡ್ಲಿ ಕೊಟ್ಟಿರ್ತಾನ. ಸೊ ಅದನ್ನ ಅವ ಗಣಪತಿ ಮೇಲೆ ಪ್ರಯೋಗ ಮಾಡ್ಬಿಡ್ತಾನ. ಸೊ ಅವ ಶಿವನ ಆಜ್ಞೆಯನ್ನ ಪಾಲಿಸಕ್, ಅವನಿಗ ಗೌರವ ಸೂಚಿಸಕ್ಕ ಅದನ್ನ ಅವ ತನ್ನ ಮ್ಯಾಲ್ ಹಾಕೊಳ್ತಾನ. ಸೊ ಅವಾಗ ಪರಶುರಾಮ ಅವಂಗ ಒಂದ್ ದಂತ ಕಟ್ ಮಾಡ್ಬಿಡ್ತಾನ. ಸೊ ಅದಕ್ಕಾಗಿ ಅವನಿಗ ಏಕದಂತ ಅಂತ ಹೆಸರು ಬಂತು. ನಾ ಅನ್ಕೋತೀನಿ ಈ ಕತೆ ನಿಮ್ಗೆಲ್ಲರಿಗೂ ಇಷ್ಟ ಆತಂತ ಹೇಳಿ. ಸೊ ಭಾಳ ಇನ್ಫಾರ್ಮೇಟಿವ್ ಆಗಿತ್ತು ಅನಿಸುತ್ತ. ಇದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಏನಾದ್ರೂ ಗೊತ್ತಿದ್ರ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ಅಂದ್ರೆ ನಾನು ಹೆಚ್ಚಿಗೆ ಇನ್ಫಾರ್ಮೇಶನ್ನ ತಿಳ್ಕೊತೀನಿ ನಿಮ್ಮಿಂದ.
ಸೊ ಇವತ್ತು ನಾವು ಹಾಡಾತಿದ್ದ ಶರಣು ಶರಣು ಹೇ ಗಣಪನೆ ಅಂತ ಹಾಡನ್ನ ಹಾಡವಂತೀವಿ. ಸೊ ಆ್ಯಸ್ it is ನಾನು ಒಂದು ಲೈನ್ ಹಾಡ್ತೀನಿ, ನೆಕ್ಸ್ಟ್ ಲೈನ್ ನಿಮಗೆ ಬಿಟ್ಟಿರ್ತೀನಿ, ಅಲ್ಲಿ ನೀವು ಹಾಡ್ರಿ ಹಾರ್ಮೋನಿಯಮ್ದಾಗ. ಅದಾದಮೇಲೆ ಹೋಲ್ ಕಂಪ್ಲೀಟ್ ಸಾಂಗ್ನ ತಬಲದಾಗ ಹಾಡೋಣ್ರಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡ್ರಿ. ಇಫ್ ಏನಾದರೂ ನಾ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ, so I can improve myself. ಈಗ ಹಾಡು ಚಾಲು ಮಾಡೋಣ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ. ಇದು ಪಲ್ಲವಿ. ಈಗ ಚರಣ, ಫಸ್ಟ್ ಚರಣ, ಮೊದಲನೇ ಚರಣ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋಧರನೇ, ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋಧರನೇ, ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ, ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಹೇರಂಬ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ, ಶರಣು ಶರಣು ಹೇ ಗಣಪನೇ ಶರಣು ಬೆನಕನೇ. ಈಗ ಎರಡನೆಯ ಚರಣ. ಸೂಕ್ಷ್ಮ ನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗ ಹಸ್ತ ಸುಪುತ್ರ ಬುದ್ಧಿದಾತನೇ. ಸೂಕ್ಷ್ಮ ನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗ ಹಸ್ತ ಸುಪುತ್ರ ಬುದ್ಧಿದಾತನೇ. ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ. ಆನಂದ ಗಣಪತಿಯೇ ನಿನಗೆ ವಂದನೆ. ಆನಂದ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ. ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ. ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ. ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ.
ಇದಿಷ್ಟ ಹಾಡಾಗಿತ್ತ. ಸೊ ಇದನ್ನ ಈಗ ತಬ್ಲಾದಾಗ ಹೆಂಗ್ ಹಾಡೋದಂತ ನೋಡ್ರಿ. ಇದ್ರ ತಾಳ ದಾದ್ರಾ ಆಗಿರ್ತದ. ನಾನು 150 BPM ನ ಇಟ್ಕೊಂಡಿರ್ತೀನಿ. ಸೊ ನೀವು 150 BPM ನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ರಿ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋಧರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋಧರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ. ಹೇ ರಂಭ ಗಣಪತಿಯೇ ನಿನಗೆ ವಂದನೆ, ಹೇ ರಂಭ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ. ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗ ಹಸ್ತ ಸುಪುತ್ರ ಬುದ್ಧಿದಾತನೇ. ಸೂಕ್ಷ್ಮನೇತ್ರ ಏಕದಂತ ಲಂಬೋಧರನೇ, ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗ ಹಸ್ತ ಸುಪುತ್ರ ಬುದ್ಧಿದಾತನೇ. ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ. ಆನಂದ ಗಣಪತಿಯೇ ನಿನಗೆ ವಂದನೆ, ಆನಂದ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ನಿನಗೆ ವಂದನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಸೊ ಇದಿಷ್ಟು ಹಾಡಾಗಿತ್ತು. ಇದ್ರ ಒಳಗ ಯಾರಿಗಾದ್ರೂ ಏನಾದ್ರೂ ಡೌಟ್ಸ್ ಇದ್ರ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಹಾಡು ಸುಲಭದ, ನೀವು ಕಲೀರಿ ಮತ್ತು ನಿಮ್ಮ ಮಕ್ಕಳಿಗೂ ಕಲಿಸ್ರಿ. ಈ ವಿಡಿಯೋ ಎಲ್ಲರಿಗೂ ಲೈಕ್ ಆತ ಅನ್ಕೊಂತೀನಿ. ಪ್ಲೀಸ್ ನಿಮಗೆ ಇದು ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳುತ್ತಾ, ನಾಳೆ ಗಣೇಶನ ಇನ್ನೊಂದು ಹೆಸರು ಜೊತೆಗೆ ಮತ್ತು ಗಣಪತಿ ಇನ್ನೊಂದು ಹಾಡಿನೊಂದಿಗೆ ನಾಳೆ ನಿಮಗೆ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.